ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಇವತ್ತು ವಿಶೇಷವಾಗಿ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ರೈತರಿಗೆ ಬಹಳಷ್ಟು ಸಮಸ್ಯೆ ಆಗ್ತದೆ. ಎರಡನೇ ಬೆಳೆಗೆ ನೀರು ನಮಗೆ ಸಮರ್ಪಕವಾಗಿ ನೀರು ಕೊಡ್ತಿಲ್ಲ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಇವತ್ತು ಬೆಳಿಗ್ಗೆ ಮಾರ್ಚ್ ಇಪ್ಪತ್ತ್ ಮೂರವರೆಗೆ ನೀರು ವಾರಬಂದಿ ಮಾಡಿ ನೀರು ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನ ನಮ್ಗೆ ನೆನಪಿದೆ, ಇನ್ನು ಕೆಲವು ದಿನ ಹಿಂದ್ಗಡೆ ಅಷ್ಟೇ ಡ್ಯಾಮ್ ನಮ್ಮ ಮುಖಾಂತರ ನದಿಗೆ ಇನ್ನೂ ನೀರು ಹೊರ ಬಿಟ್ಟಿದ್ದಾರೆ. ಸಾಕಷ್ಟು ನೀರು ಸ್ಟಾಕ್ ಡ್ಯಾಮ್ನಾಗ ನೀರು ಸಾಕಷ್ಟು ಇದಾವೆ. ಇದ್ರೂ ಯಾವ ಉದ್ದೇಶದಿಂದ ಈ ವಾರ ಬಂದಿ ಮಾಡ್ತಿದ್ರಿ? ಉದ್ದೇಶ ಏನು? ವಾರ ಬಂದಿ ಮಾಡೋ ಉದ್ದೇಶ ಏನು? ಮತ್ತು ನಿಮ್ಮ ಪ್ರಕಾರ ನಿನ್ನೆ ಪತ್ರಿಕೆ ಹೇಳಿಕೆಯಲ್ಲಿ ನೀವು ಹೇಳಿದ್ರಿ, ಇನ್ನೂ ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ನಿಮ್ಮ ಹತ್ರ ಇದಾವ ಅಂತ ಹೇಳಿದ್ರಿ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ. ಅದ್ರ ನಾನು ಹೇಳ್ತಿರೋದು ಈ ಡೆಡ್ ಸ್ಟೋರೇಜ್ ಎಲ್ಲ ಬಿಟ್ಟು ಆಲಿಮಟ್ಟಿ ಡ್ಯಾಮ್ ಅಲ್ಲಿ ಒಂದೂರ ಇಪ್ಪತ್ತ್ ಮೂರು ಟಿ ಎಂ ಸಿ ನೀರಿದಾವೆ. ನಾರಾಯಣಪುರ ಡ್ಯಾಮ್ ಅಲ್ಲಿ ಮೂವತ್ತ್ ಮೂರು ಪಾಯಿಂಟ್ ಮೂರು ಒಂದು ಟಿ ಎಂ ಸಿ ನೀರಿದಾವೆ. ಅದರಲ್ಲಿ ಆಲಿಮಟ್ಟಿ ಡ್ಯಾಮ್ ಅಲ್ಲಿ ಈ ಡೆಡ್ ಸ್ಟೋರೇಜ್ ಹದಿನೇಳು ಟಿ ಎಂ ಸಿ ನೀರು ಬಿಟ್ರೆ ನೂರ ಐದು ಪಾಯಿಂಟ್ ನಾಲ್ಕು ಆರು ಟಿ ಎಂ ಸಿ ನೀರು ಉಪಯೋಗಕ್ಕೆ ಬರಂತ ನೀರಿದೆ. ನಾರಾಯಣಪುರದಲ್ಲಿ ಮೂವತ್ತ್ ಮೂರು ಟಿ ಎಂ ಸಿ ಅಲ್ಲಿ ಹದಿನಾಲ್ಕು ಪಾಯಿಂಟ್ ಏಳು ಆರು T M C dead storage ಬಿಟ್ರೆ ಹದಿನೆಂಟು ಪಾಯಿಂಟ್ ಐದು ಐದು ಟಿ ಎಂ ಸಿ ನೀರು ನೀರಾವರಿಗೆ ಉಪಯೋಗಿಸಂತ ನೀರಿದೆ. ಅದ್ರ ಪ್ರಕಾರ ನಿಮ್ಮ ನೀವು ಹೇಳೋ ಪ್ರಕಾರ, ಸರ್ಕಾರ ಹೇಳೋದ್ರ ಪ್ರಕಾರ ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಲಭ್ಯ ಇದೆ ಅಂತ ಹೇಳಿದ್ರಿ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ಅಲ್ಲಿ ನೀವೇ ಲೆಕ್ಕ ಕೊಟ್ಟಿದ್ರಿ. ಎಲ್ಲ ಕುಡಿಯೋ ನೀರಿಗೆ ಆವಿಯಾಗ ಆವಿಗೆ ಆವಿಯಾಗ ಹೋಗಕ್ಕೆ ಎಂಟು ಟಿ ಎಂ ಸಿ ಅಂತ ಹೇಳಿದ್ರಿ. ಎಲ್ಲ ಹೆಚ್ಚೆಚ್ಚಿಗೆ ನೀವು ಲೆಕ್ಕ ಕೊಟ್ರು ನಲವತ್ತೆರಡು ಟಿ ಎಂ ಸಿ ಆಗ್ತದೆ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನಲವತ್ತೆರಡು ಟಿ ಎಂ ಸಿ ಹೋದ್ರೂ ಅಂದ್ರೆ ನಾನು ಹೇಳ್ತಿರೋದು ಇದು ಕುಡಿಯೋ ನೀರು ಮತ್ತು ಇನ್ನಿತರ ಬೇರೆ ಕಡೆ ಬ್ಯಾರೇಜಿಗೆ ಅವೆಲ್ಲ ನೀರುಗಳು ಮತ್ತು ಕೈಗಾರಿಕೆಗೆ ಇವೆಲ್ಲ ಉಪಯೋಗಿಸಿದ ಮೇಲೂ ನಮಗೆ ಎಂಬತ್ನಾಲ್ಕು ಟಿ ಎಂ ಸಿ ನೀರು ಉಳಿತು, ಎಂಬತ್ತೆರಡು ಟಿ ಎಂ ಸಿ ನೀರು ಉಳಿತದೆ. ಅಂದ್ರೆ ಎಂಬತ್ತೆರಡು ದಿನ ನಾವು ದಿನಕ್ಕೆ ಒಂದು ಟಿ ಎಂ ಸಿ ನೀರು ಬಿಟ್ಟರೆ ಎಂಬತ್ತೆರಡು ದಿನ ನೀರು ಬಿಡ್ಬೋದು ನಿಮ್ಮ ಪ್ರಕಾರ. ನನ್ನ ಪ್ರಕಾರ ತೊಂಬತ್ತೈದು ಟಿ ಎಂ ಸಿ ನೀರು ನಿಮ್ಮ ಹತ್ರ ಉಳಿತದೆ. ಆ ತೊಂಬತ್ತೈದು ಟಿ ಎಂ ಸಿ ನೀರು ನಾವು ಮನ್ಸು ಮಾಡಿದ್ರೆ ನೂರು ದಿನ ನಾವು ನೀರು ಬಿಡ್ಬೋದು. ಆದ್ರೂ ನಿಮ್ಮ ಪ್ರಕಾರನೇ ಹೋಗೋಣ. ಎಂಬತ್ತೆರಡು ಟಿ ಎಂ ಎಸ್ ನೀವು ನೀವು ನಮ್ಗೆ ರೈತರಿಗೆ ನೀವು ನಿಮ್ಮ ಪ್ರಕಾರ ಈಗ ನಮ್ಮ ರೈತರಿಗೆ ಎಲ್ಲಿವರೆಗೆ ಸಮರ್ಪಕವಾಗಿ ಬೇಕೋ ಅಲ್ಲಿವರೆಗೆ ನೀರು ಕೊಡಂತ ಒಂದು ವ್ಯವಸ್ಥೆ ಆಗ್ತದೆ. ಅದನ್ನು ಬಿಟ್ಟು ರೈತರ ಒಂದು ಕಗ್ಗೊಲೆ ಮಾಡುವಂತ ಒಂದು ಕೆಲಸ ಈ ಸರ್ಕಾರ ಮಾಡ್ತಿದೆ.
ಮಾರ್ಚ್ ಇಪ್ಪತ್ತ್ ಮೂರವರೆಗೆ ನಾವು ನೀರು ಬಿಡ್ತೀವಿ ಅಂತ ಹೇಳೋದ್ರಿಂದ ರೈತರ ಗಲಿಬಿಲಿ ಆಗಂತ ಒಂದು ಕೆಲಸ ಆಗ್ತದೆ. ಡ್ಯಾಮ್ನಾಗ ನೀರಿದ್ರು ರೈತರು ನೀರು ಬಿಡ್ತಿಲ್ಲ. ಹಂಗಾಗಿ ದಯವಿಟ್ಟು ಇನ್ನೊಂದ್ಸರಿ ಪುನರ್ ಪರಿಶೀಲನೆ ಮಾಡಬೇಕು. ಮತ್ತು ವಿಶೇಷವಾಗಿ ನಾನು ಒತ್ತಾಯ ಮಾಡೋದೇನಪ್ಪ ಅಂದ್ರೆ, ಈ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರನ್ನ ದಯವಿಟ್ಟು ಬಾಗಲಕೋಟೆ ಸಚಿವರನ್ನ ಮಾಡಕ್ ಹೋಗ್ಬಾರ್ರಿ. ಬಾಗಲಕೋಟೆ ಸಚಿವರು ಯಾರು ಉಸ್ತುವಾರಿ ಇರ್ತಾರೋ ಅವರೇ ಮಾಡ್ತಾರೆ. ಯಾಕಂದ್ರೆ ಅಲ್ಲೇ ಇರೋದು ಹೈಯೆಸ್ಟ್ ಕಬ್ಬು ಬೆಳೀತಿರೋದು. ಅವ್ರು ತಮ್ಮ ರೈತರ ಹಿತರಕ್ಷಣೆ ನೋಡ್ತಾರೆ. ಟೇಲೆಂಟ್ ರೈತರಿಗೆ ನೀರು ಮುಟ್ಟಬೇಕಂದ್ರೆ ದಯವಿಟ್ಟು ಟೇಲೆಂಟ್ ಭಾಗದಂತ ಸಚಿವರನ್ನ ದರ್ಶನಾಪುರ ಅವ್ರನ್ನಾಗಿರ್ಬೋದು, ಪ್ರಿಯಾಂಕ್ ಖರ್ಗೆನವರಾಗಿರ್ಬೋದು, ಬೋಸರಾಜ್ ಅವ್ರನ್ನಾಗಿರ್ಬೋದು, ಅಥವಾ ಶರಣು ಪ್ರಕಾಶ್ ಪಾಟೀಲ್ನವರಾಗಿರ್ಬೋದು, ಇವ್ರನ್ನ ನೀವು ಈ ಸಲಹಾ ಸಮಿತಿ ಸಭೆ ಅಧ್ಯಕ್ಷರು ಮಾಡೋದು ಅಂದಾಗ ಈ ಭಾಗದ ಜನರಿಗೆ ನ್ಯಾಯ ಸಿಗಂತದಾಗ್ತದೆ. ಆದ್ರೂ ದಯವಿಟ್ಟು ರೈತರಿಗೆ ಅನ್ಯಾಯ ಮಾಡೋಂಥ ಕೆಲಸ ದಯವಿಟ್ಟು ಮಾಡಬಾರ್ದು. ಸಮರ್ಪಕವಾಗಿ ನೀರಿದ್ರು ಕೊಳ್ಳಾರುವಂಥ ಕೆಲಸವನ್ನು ಮಾಡ್ತಿದ್ರಿ, ಸುಮ್ಮನೆ ಆಂಧ್ರಕ್ಕೆ ವೇಸ್ಟ್ ಆಗಿ ನೀರು ಬಿಡ್ತಿದ್ರಿ, ಇವೆಲ್ಲ ಸರಿಯಲ್ಲ. ರೈತರ ಹಿತರಕ್ಷಣೆ ನೀವು ಕಾಪಾಡೋಂಥ ಕೆಲಸ ಇಲ್ಲಿ ಜನಪ್ರತಿನಿಧಿಗಳು ಅಧಿಕಾರಿಗಳು ಮಾಡ್ಬೇಕಾಗ್ತದೆ. ಮತ್ತು ಎಲ್ಲಾ ಅಧಿಕಾರಿಗಳು ಮೊದಲಿದ್ದಂತ ಎಲ್ಲರನ್ನೂ ಚೇಂಜ್ ಮಾಡಿಬಿಟ್ಟಿರಿ. ಒಬ್ರಿಗೂ ನೀರಿನ ಅಂದ್ರೆ ಇಲ್ಲಿ ಯಾವ ತರ ನೀರು ಉಳಿಸ್ಬೋದು, ಯಾವ ತರ ನೀರನ್ನು ಸಂಗ್ರಹ ಮಾಡ್ಬೋದು ಅಂತ ಯಾರೇ ಯಾವ ಆಫೀಸರ್ಸ್ಗೂ ಗೊತ್ತಿಲ್ಲ. ಅವ್ರು ತಂದು ಹಾಕಿದ್ರಿಂದ ನೀರಿನ ಒಂದು ಸಮರ್ಪ ಅವ್ರಿಗೆ ಸರಿಯಾದಂತ ನಿರ್ವಹಣೆ ಮಾಡಕ್ ಬರಂಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಹಿಂಗ ಆಗ್ಲಾರ್ದಂಗೆ ರೈತರ ಹಿತರಕ್ಷಣೆ ಕಾಪಾಡಬೇಕು. ಒಂದ್ ವೇಳೆ ಇದೇ ತರ ನೀವು ಮುಂದುವರೆದ್ರೆ ಅಂತಂದ್ರೆ ಬರುವಂತ ದಿನಗಳಲ್ಲಿ ನಾವು ರೈತರ ಜೊತೆ ಸೇರಿ ಉಗ್ರವಾಗಿ ಹೋರಾಟ ಮಾಡಿ ರೈತರ ನೀರು ಬಿಡಿಸಂತ ಕೆಲಸ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.